ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಇಸ್ಲಾಮೀಯ ಆಚಾರ ವಿಚಾರಗಳಲ್ಲಿ ಅತ್ಯಂತ ಮುಖ್ಯವಾದ ಆರಾಧನೆಯೆಂದರೆ ನಮಾಜ್. ನೀವು ಅಲ್ಲಾಹನನ್ನು ನೇರವಾಗಿ ನೋಡುವಂತೆ ನಮಾಜ್ ಮಾಡಬೇಕು. ನೀವು ಅಲ್ಲಾಹನನ್ನು ನೋಡದಿದ್ದರೂ ಅಲ್ಲಾಹ ನಿಮ್ಮನ್ನು ನೋಡುತ್ತಾನೆ ಎಂದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿದ್ದಾರೆ. ಸೃಷ್ಟಿಕರ್ತನಾದ ಅಲ್ಲಾಹನ ಮುಂದೆ ಗೌರವದಿಂದ, ಭಕ್ತಿಯಿಂದ ಮತ್ತು ನಿಯಮಗಳನ್ನು ಪಾಲಿಸಿಕೊಂಡು ನಮಾಜ್ ಮಾಡಬೇಕು. ಶುದ್ಧಿ ಇಲ್ಲದವರ ಮತ್ತು ನಿಯಮಗಳನ್ನು ಪಾಲಿಸದವರ ನಮಾಜನ್ನು ಅಲ್ಲಾಹ್ ಸ್ವೀಕರಿಸುವುದಿಲ್ಲ. ಇದಲ್ಲದೆ ಗೌರವರಹಿತವಾಗಿ ಮಾಡಿದ ನಮಾಜ್ ಬಹುಶಃ ಅಲ್ಲಾಹನ ಕೋಪಕ್ಕೆ ಕಾರಣವಾಗಬಹುದು. ಇಲ್ಲಿ ಟರ್ಕಿಯ ಒಂದು ಕಡಲತೀರದಲ್ಲಿ ಒಬ್ಬ ಯುವತಿ ನಮಾಜ್ ಮಾಡುತ್ತಿದ್ದಾಳೆ. ಕಡಲಲ್ಲಿ ಈಜುವಾಗ ಧರಿಸುವ ಬಟ್ಟೆಯನ್ನು ಧರಿಸಿ ಅವಳು ನಮಾಜ್ ಮಾಡುತ್ತಿದ್ದಾಳೆ. ಅವಳ ದೇಹದ ಹೆಚ್ಚಿನ ಭಾಗಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ನಮಾಜ್ನಲ್ಲಿ ದೇಹವನ್ನು ಸಂಪೂರ್ಣವಾಗಿ ಮುಚ್ಚಬೇಕೆಂದು ತಿಳಿಯದೆ ಅಥವಾ ಬೇರೆ ಕಾರಣದಿಂದ ಅವಳು ಅದೇ ಉಡುಗೆಯಲ್ಲಿ ನಮಾಜ್ ಮಾಡುತ್ತಾಳೆ, ಸುಜೂದ್ ಮಾಡುತ್ತಾಳೆ. ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಒಂದು ದೊಡ್ಡ ಹಾವು ಅವಳ ಮುಂದೆ ತೆವಳಿಕೊಂಡು ಬರುತ್ತದೆ. ಅವಳು ಭಯಪಟ್ಟು ಶಬ್ದ ಮಾಡಿದಾಗ ಜನರು ತಕ್ಷಣ ಕೂಡಿ ಬರುತ್ತಾರೆ. ಜ್ಞಾನವುಳ್ಳ ಒಬ್ಬ ವ್ಯಕ್ತಿ ಆ ಯುವತಿಯನ್ನು ಅಲ್ಲಿಂದ ಕರೆದೊಯ್ದು ಬೇರೆ ಸ್ಥಳಕ್ಕೆ ಕರೆದೊಯ್ಯುತ್ತಾನೆ. ಅವನು ವಿಷಯದ ಗಂಭೀರತೆಯನ್ನು ಅವಳಿಗೆ ವಿವರಿಸುತ್ತಾನೆ. ಇದು ಬಹುಶಃ ಅಲ್ಲಾಹನಿಂದ ಬಂದ ಸಂದೇಶವಾಗಿರಬಹುದು. ಗೌರವರಹಿತವಾಗಿ ಅಥವಾ ನಿಯಮಗಳನ್ನು ಪಾಲಿಸದೆ ನಮಾಜ್ ಮಾಡುವವರಿಗೆ ಒಂದು ಎಚ್ಚರಿಕೆಯಾಗಿರಬಹುದು ಎಂದು ಅವನು ವಿವರಿಸುತ್ತಾನೆ. ಇನ್ನು ಮುಂದೆ ಇಂತಹದ್ದು ಆಗುವುದಿಲ್ಲ ಎಂದು ಹೇಳಿ ಅವರು ಬೇರ್ಪಟ್ಟು ಹೋಗುತ್ತಾರೆ. ನಮಾಜ್ನಲ್ಲಿ ಮಹಿಳೆಯರು ತಮ್ಮ ಮುಖ ಮತ್ತು ಮುಂಗೈಗಳನ್ನು ಹೊರತುಪಡಿಸಿ ಉಳಿದ ದೇಹದ ಭಾಗಗಳನ್ನು ಮುಚ್ಚುವುದು ಕಡ್ಡಾಯವಾಗಿದೆ ಎಂಬುದರ ಬಗ್ಗೆ ವಿದ್ವಾಂಸರು ಏಕಮತ ಹೊಂದಿದ್ದಾರೆ. ಉಮ್ಮು ಸಲಮಾ ರಜಿಯಲ್ಲಾಹು ಅನ್ಹಾ ಒಮ್ಮೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕೇಳಿದರು, ಒಬ್ಬ ಮಹಿಳೆ ತನ್ನ ಮುಖವನ್ನು ಮತ್ತು ಮೇಲಂಗಿಯನ್ನು ಧರಿಸಿ ನಮಾಜ್ ಮಾಡಿದರೆ, ಆದರೆ ಸೊಂಟದ ಉಡುಗೆ ಧರಿಸದಿದ್ದರೆ ಅವಳ ನಮಾಜ್ ಸ್ವೀಕಾರಾರ್ಹವಾಗುತ್ತದೆಯೇ? ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉತ್ತರಿಸಿದರು, ಅವಳ ಮೇಲಂಗಿ ಕಾಲು ಮತ್ತು ಪಾದದವರೆಗೆ ಇದ್ದರೆ ಅದು ಸ್ವೀಕಾರಾರ್ಹವಾಗುತ್ತದೆ. ಯಾರು ನೋಡದಿದ್ದರೂ ಅಥವಾ ನೋಡಬಹುದಾದವರ ಮುಂದೆ ಇದ್ದರೂ ನಮಾಜ್ನಲ್ಲಿ ಮುಖ ಮತ್ತು ಮುಂಗೈಗಳನ್ನು ಹೊರತುಪಡಿಸಿ ಎಲ್ಲ ದೇಹದ ಭಾಗಗಳನ್ನು ಮುಚ್ಚಿರಬೇಕು. ಶೈತಾನ್ ನಮ್ಮ ಆರಾಧನೆಗಳನ್ನು ತಡೆಯುತ್ತಲೇ ಇರುತ್ತಾನೆ. ಅವನ ಕುತಂತ್ರಗಳಿಂದ ತಪ್ಪಿಸಿಕೊಳ್ಳಲು ನಮಗೆ ಸಾಧ್ಯವಾಗಬೇಕು. ಅಲ್ಲಾಹನೇ, ನಮ್ಮ ನಮಾಜ್ಗಳನ್ನು ಸ್ವೀಕರಿಸು, ಶೈತಾನನಿಂದ ನಮ್ಮನ್ನು ರಕ್ಷಿಸು. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.